ಹೆಣ್ಮಕ್ಳಿಂದಾನೆ ಅವರೇ ಜಾಸ್ತಿ ಕೆಲಸ ಮಾಡೋದು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಆಯಿತಾ ಬೆಳಗ್ಗೆ ಎದ್ದು ಕಸ ಎತ್ತೋದ್ರಿಂದ ಹಿಡ್ದು ಎಲ್ಲ ಹಸುಗಳು ಹಾಲು ಕರಿಯೋದ್ರಿಂದ ಹಿಡ್ದು ಅಡಿಗೆ ಮಾಡೋದ್ರಿಂದ ಹಿಡ್ದು ಹಸು ಕಟ್ಟೋದ್ರಿಂದ ಹಿಡ್ದು ಬಹಳಷ್ಟು ಕೆಲಸ ಹೆಣ್ಮಕ್ಳೆ ಮಾಡ್ತಿರ್ತಾರೆ ಗಂಡು ಮಕ್ಕಳು ಸ್ವಲ್ಪ ಸೋಮಾರಿಗಳಾಗಿ ಓಡಾಡ್ತಿರ್ತಾರೆ ನಾನು ನೋಡಿದಿನಿ ಜಾಸ್ತಿ ಪಂಚಾಯತಿ ಕಟ್ಟೆ ಮೇಲೆ ನೋಡ್ತಾ ಇರ್ತೀವಿ ಅವ್ರನ್ನ ಪಂಚಾಯತಿ ಕಟ್ಟೆಯಲ್ಲಿ ಯಾವತ್ತು ಹೆಣ್ಮಕ್ಳು ನೋಡ್ತಿರಲ್ಲ ಊರಲ್ಲಿ ಅರಳಿ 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 ಕಟ್ಟೆಯಲ್ಲಿ ಕೂತಿರೋದು ಜಾಸ್ತಿ ಗಂಡು ಮಕ್ಳು ಇರ್ತಾರೆ ಅಲ್ವಾ ಆಮೇಲೆ ಮೊಬೈಲ್ ಅಲ್ಲಿ ಆನ್ಲೈನ್ ಅಲ್ಲಿ ತುಂಬಾ ಬ್ಯುಸಿ ಇರ್ತೀರ ಎಲ್ಲಾರು ಯಾವ್ದ್ರಲ್ಲಿ ಯಾವ್ದ್ರಲ್ಲಿ ಸೊ ಆನ್ಲೈನ್ ಆನ್ಲೈನ್ ಅಲ್ಲಿ ನಿಮ್ಗೆ ಇವತ್ತು ಬೆಟ್ಟಿಂಗ್ ಇಂದ ಹಿಡ್ದು ಎಲ್ಲದು ಆಕ್ಸಸ್ ಇದೆ ಗೊತ್ತು ನನಗೆ ದಯವಿಟ್ಟು ಅದನ್ನ ಮಾಡಬೇಡಿ ನಿಮ್ಗೋ ನಿಮ್ ಮಾಡಲೇಬೇಡಿ ಮಾಡಲೇಬೇಡಿ ಯಾವತ್ತು ಅಪರೂಪ ದಿನ ಯುಗಾದಿ ಹಬ್ಬದ ದಿನ ಅದು ಇದು ಏನೋ ನಿಮ್ ಎಂಟರ್ಟೈನ್ಮೆಂಟ್ ಗೆ ನೀವು ಸಣ್ಣದಾಗ ಏನೋ ಮಾಡೋದು ಓಕೆ ಬಟ್ ಡೈಲಿ ಅದೇ ಕೆಲಸ ಅಲ್ಲ ದಯವಿಟ್ಟು ಅದನ್ನು ಮಾಡಬೇಡಿ ಸೊ ಬದುಕು ಕಟ್ಕೊಳ್ಳೋಕ್ ತುಂಬಾ ಇಂಪಾರ್ಟೆಂಟು ಅದನ್ನ ಮಾಡಿ ಯಾವಾಗಲೂ ಒಳ್ಳೆ ಗುರುಗಳಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಬದುಕು ಕಟ್ಕೊಳ್ಳಿ ಎಲ್ರಿಗೂ ಒಳ್ಳೆಯದಾಗಲಿ ಆ್ಯಂಡ್ ಎಲ್ಲ ಕಲಾವಿದರ ಮೇಲೆ ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ ಒಂದು ಭಾಷೆಯ ಬೆಳವಣಿಗೆಯಲ್ಲಿ ಒಂದು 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 ವ್ಯಕ್ತಿತ್ವಗಳ ಬೆಳವಣಿಗೆಯಲ್ಲಿ ತುಂಬ ವಿಚಾರದಲ್ಲಿ ಕಲೆ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಕಲಾವಿದರು ಕೂಡ ಬಹಳಷ್ಟು ಪ್ರಮುಖ ಪಾತ್ರ ವಹಿಸ್ತಾರೆ ಸೊ ನಿಮ್ಮ ಆಶೀರ್ವಾದ ಇದ್ದಷ್ಟು ಎಲ್ಲ ಕಲಾವಿದರು ಬೆಳೀತಾರೆ ಕನ್ನಡ ಸಿನಿಮಾ ಕನ್ನಡ ಸಾಹಿತ್ಯ ಕನ್ನಡ ನಾಟಕಗಳು ಎಲ್ಲವನ್ನು ನೋಡಿ ನಿರಂತರವಾಗಿ ಆರಿಸಿ ಆ್ಯಂಡ್ ನಿಮ್ಮ ಆಶೀರ್ವಾದ ಇರಲಿ ನಿಮ್ಮ ನಿಮ್ಮ ಮನೆಯ ಹೆಣ್ಮಗಳನ್ನು ಮದುವೆ ಆಗ್ತಾ ಇದ್ದೀನಿ ಪ್ರೀತಿ ಇರಲಿ ಮದುವೆಗೆ ಬನ್ನಿ ಎಲ್ಲರೂ ಅಭಿಮಾನಿಗಳಿಗಾಗಿನೇ ಸಪ್ರೇಟ್ ವ್ಯವಸ್ಥೆ ಇರುತ್ತೆ ಸೊ ಕೊನೆಯವರೆಗೂ ನಿಮ್ಮ ಪ್ರೀತಿ ಹಿಂಗೆ ಇರಲಿ ತಪ್ಪಾದಾಗ ಕ್ಷಮಿಸಿ ತಿದ್ದಿ ನಿಮಗೆ ನಮ್ಮ ಕೆಲಸ ಇಷ್ಟ ಆದಾಗ ಇಷ್ಟೇ ಜೋರಾಗಿ ಚಪಾಳೆನ ಹೊಡಿರಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು